ಹಾಯ್, ಹಲೋ, ನಮಸ್ಕಾರ. Welcome back to my channel Chittibindu vlogs. ಇವತ್ತು ಬೇಬಿ ಜೆಂಡರ್ ಪ್ರಿಡಿಕ್ಷನ್ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಪ್ರತಿಯೊಬ್ಬ ಪ್ರೆಗ್ನೆಂಟ್ ಲೇಡೀಸ್ಗೂ ತನ್ನ ಹೊಟ್ಟೆಲಿರೋ ಮಗು ಹೆಣ್ಣೋ ಗಂಡೋ ಅಂತ ತಿಳ್ಕೊಬೇಕು ಅಂತ ತುಂಬ ಕ್ಯೂರಿಯಾಸಿಟಿ ಇರುತ್ತೆ. ಅಷ್ಟೆಲ್ಲ ಯಾಕೆ, ನಾನೇ ತುಂಬ ಯೂಟ್ಯೂಬಲ್ಲಿ ಎಷ್ಟು ಸರ್ಚ್ ಮಾಡ್ಬೋದು ಅಷ್ಟು ಸರ್ಚ್ ಮಾಡಿದ್ದೆ. ಬೇಬಿ ಜೆಂಡರ್ ಪ್ರಿಡಿಕ್ಷನ್ ಯಾವ್ಯಾವ ರೀತಿಲಿ ಮಾಡ್ಬೋದು, ಬೇಬಿ ಬಾಯ್ ಸಿಂಟಮ್ಸ್ ಹೇಗಿರುತ್ತೆ, ಬೇಬಿ ಗರ್ಲ್ ಸಿಂಟಮ್ಸ್ ಹೇಗಿರುತ್ತೆ, ಈ ಥರ ಎಲ್ಲ ನಾನೇ ತುಂಬ ಸರ್ಚ್ ಮಾಡಿ ನೋಡ್ತಾ ಇದ್ದೆ. ಬಟ್ 1 ಮಿನಿಟಲ್ಲಿ ಬೇಬಿ ಜೆಂಡರ್ ಪ್ರಿಡಿಕ್ಷನ್ ಮಾಡೋದು ಯಾವ ರೀತಿ ಅಂತ ನಾನು ಇವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. 1 ಮಿನಿಟಲ್ಲಿ ಬೇಬಿ ಜೆಂಡರ್ ಪ್ರಿಡಿಕ್ಷನ್ ಮಾಡೋದು ಯಾವ ರೀತಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇರೋದು ಮಾಯನ್ ಬೇಬಿ ಜೆಂಡರ್ ಪ್ರಿಡಿಕ್ಟರ್ ಕ್ಯಾಲೆಂಡರ್. ಈ ಕ್ಯಾಲೆಂಡರ್ನ ಮಾಯನ್ ಸಿವಿಲೈಸೇಷನ್ ಅವರು, ಅಂದರೆ ಮಾಯನ್ ನಾಗರಿಕತೆಯ ಜನರು ಕ್ರಿಸ್ತಪೂರ್ವ 7000ದಲ್ಲಿ ಕಂಡುಹಿಡಿದರು. ಈ ಮಾಯನ್ ನಾಗರಿಕತೆಯ ಜನರು ತುಂಬ ಬುದ್ಧಿವಂತರು ಮತ್ತು ವಾಸ್ತುಶಿಲ್ಪ ಕಲೆಗಳಿಗೆ ತುಂಬ ಪ್ರಾಮುಖ್ಯತೆ ಕೊಡ್ತಾಯಿದ್ರು. ಅವರು ಎಷ್ಟು ಚೆನ್ನಾಗಿ ವಾಸ್ತುಶಿಲ್ಪ ಮಾಡ್ತಾಯಿದ್ರು ಅಂದರೆ, ಅವ್ರು ಕಟ್ಟಿರೋ ಪಿರಮಿಡ್ಗಳು ಇನ್ನೂ ಜೀವಂತ ಉದಾಹರಣೆಗಳಾಗಿ ಉಳ್ಕೊಂಡಿವೆ. ಮಾಯನ್ ಸಿವಿಲೈಸೇಷನ್ ಬಗ್ಗೆ ಒಂದು ಸ್ಮಾಲ್ ಡೆಫಿನೇಷನ್ ಇದೆ, ಇದನ್ನು ಓದ್ಕೊಳ್ಳಿ. ಮಾಯನ್ ಕ್ಯಾಲೆಂಡರಲ್ಲಿ ಜೆಂಡರ್ ಪ್ರಿಡಿಕ್ಷನ್ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಏಜ್ ಆಫ್ ಕನ್ಸೆಪ್ಷನ್ ಅಂತಂದರೆ ಪ್ರೆಗ್ನೆಂಟ್ ಲೇಡಿ ಯಾರು ಇರ್ತಾರೋ ಅವ್ರ ಏಜು. ಮಂತ್ ಆಫ್ ಕನ್ಸೆಪ್ಷನ್ ಅಂದರೆ ಯಾವ ಮಂತಲ್ಲಿ ಅವರು ಕನ್ಸೀವ್ ಆಗಿರ್ತಾರೋ ಆ ಮಂತು. ಇದೆರಡು ಕರೆಕ್ಟಾಗಿ ಗೊತ್ತಿದ್ರೆ ಸಾಕು, ಬೇಬಿ ಜೆಂಡರ್ ಪ್ರಿಡಿಕ್ಷನ್ 1 ನಿಮಿಷದಲ್ಲಿ ಮಾಡಬಹುದು. ಈ ಕ್ಯಾಲೆಂಡರ್ ಪ್ರಕಾರ ಏಜ್ ಮತ್ತು ಮಂತ್ ಈವನ್ ಈವನ್ ನಂಬರ್ ಇದ್ದರೆ ಗರ್ಲ್ ಬೇಬಿ ಆಗುತ್ತೆ, ಅಥವಾ ಆಡ್ ಆಡ್ ನಂಬರ್ ಇದ್ದರೆ ಗರ್ಲ್ ಬೇಬಿ ಆಗುತ್ತೆ. ಈವನ್ನು ಆಡ್ ಇಲ್ಲ ಆಡ್ ಈವನ್ ಬಂದರೆ ಬಾಯ್ ಬೇಬಿ ಆಗುತ್ತೆ. ಅಂದರೆ ಸಮಸಂಖ್ಯೆ ಸಮಸಂಖ್ಯೆಯಲ್ಲಿದ್ದರೆ ಗರ್ಲ್ ಬೇಬಿ ಆಗುತ್ತೆ, ಸಮಸಂಖ್ಯೆ ಬೆಸ ಸಂಖ್ಯೆ ಆದರೆ ಬಾಯ್ ಬೇಬಿ ಆಗುತ್ತೆ ಅಂತ ಉದಾಹರಣೆ ಕೊಟ್ಟು ತೋರಿಸ್ತೀನಿ. ಪ್ರೆಗ್ನೆಂಟ್ ಲೇಡಿ ಏಜ್ ಬಂದು 28 ಇದೆ ಅಂತ ಅಂದ್ಕೊಳ್ಳಿ, ಕನ್ಸೆಪ್ಷನ್ ಮಂತ್ ಬಂದು 4 ಇದೆ ಅಂತ ಅಂದ್ಕೊಳ್ಳಿ. ಸೊ ಎರಡು ಈವನ್ ನಂಬರ್ ಅಂದರೆ ಎರಡು ಸಮಸಂಖ್ಯೆಗಳು, ಆದ್ದರಿಂದ ಅವ್ರಿಗೆ ಗರ್ಲ್ ಬೇಬಿ ಆಗುತ್ತೆ ಅಂತ ಅರ್ಥ. ಇನ್ನೊಂದು ಉದಾಹರಣೆ, ಪ್ರೆಗ್ನೆಂಟ್ ಲೇಡಿ ಏಜ್ ಬಂದು 23 ಇದೆ ಅಂತ ಅಂದ್ಕೊಳ್ಳಿ, ಅವ್ರ ಕನ್ಸೆಪ್ಷನ್ ಮಂತ್ ಬಂದು ಮೇ ಅಂದರೆ 5 ಅಂತ ಅಂದ್ಕೊಳ್ಳಿ. ಇವೆರಡು ಆಡ್ ನಂಬರ್ ಅಂದರೆ ಬೆಸ ಸಂಖ್ಯೆ, ಸೊ ಆದ್ದರಿಂದ ಇವ್ರಿಗೂ ಗರ್ಲ್ ಬೇಬಿ ಆಗುತ್ತೆ ಅಂತ ಅರ್ಥ. ಒಂದು ವೇಳೆ ಪ್ರೆಗ್ನೆಂಟ್ ಲೇಡಿ ಏಜ್ ಬಂದು 24 ಇದ್ದು ಕನ್ಸೆಪ್ಷನ್ ಮಂತು ಮೇ ಅಂದರೆ 5 ಇದ್ದರೆ ಅವ್ರಿಗೆ ಬಾಯ್ ಬೇಬಿ. ಅದೇ ರೀತಿ ಪ್ರೆಗ್ನೆಂಟ್ ಲೇಡಿ ಏಜ್ ಬಂದು 25 ಇದ್ದು ಅವ್ರ ಕನ್ಸೆಪ್ಷನ್ ಮಂತ್ ಬಂದು 10 ಇದ್ದರೆ ಅವರಿಗೆ ಬಾಯ್ ಬೇಬಿ ಆಗುತ್ತೆ. ಈ ಕ್ಯಾಲೆಂಡರ್ ಪ್ರಕಾರ ನನಗಾಗಿರೋ ಬೇಬಿ ಕರೆಕ್ಟಾಗಿದೆ. ಅಂದರೆ ನಾನು ಪ್ರೆಗ್ನೆಂಟ್ ಆದಾಗ ನನ್ನ ಏಜ್ ಬಂದು 21, ನಾನು ಕನ್ಸೀವ್ ಆಗಿದ್ದ ಮಂತ್ ಬಂದು ಫೆಬ್ರವರಿ ಅಂದರೆ 2. ಸೊ ಒಂದು ಆಡ್ ನಂಬರ್, ಇನ್ನೊಂದು ಈವನ್ ನಂಬರ್, ಸೊ ನನಗೆ ಬಾಯ್ ಬೇಬಿ ಆಗಿದೆ. ಈ ಕ್ಯಾಲೆಂಡರ್ 90% ಕರೆಕ್ಟಾಗಿದೆ ಅಂತ ಹೇಳ್ತಾರೆ. ಇದಕ್ಕೆ ಯಾವುದೇ ರೀತಿ ಸೈಂಟಿಫಿಕ್ ಪುರಾವೆ ಇಲ್ಲ. ಫನ್ನಿಯಾಗಿರಲಿ, ಎಲ್ಲರೂ ಒಂದು ಸತಿ ಟ್ರೈ ಮಾಡಿ ನೋಡಿ. Thank you for watching. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.